ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಬೆಳಗ್ಗೆಯಿಂದ ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ಇವತ್ತು ಅಕ್ಕಂದು ಡ್ಯೂಟಿ ರಜೆ ಇತ್ತು, ಹಾಗಾಗಿ ಅವರು ಕೆಲವೊಂದಿಷ್ಟು ಎಂಬ್ರಾಯ್ಡ್ರಿ ಡಿಸೈನ್ ಹಾಕೋಕ್ಕೆ ಕೊಟ್ಟೋಗಿದ್ರಲ್ವ ಸ್ಯಾರಿ, ಅದ್ರದ್ದು ಥ್ರೆಡ್ಡು ಆಲ್ಮೋಸ್ಟ್ ಖಾಲಿಯಾಗಿತ್ತು. ಹಾಗಾಗಿ ಇವತ್ತು ಆಂಟಿ ಮತ್ತು ಹರ್ಷ ಇಬ್ಬರನ್ನೂ ಕರ್ಕೊಂಡು ಕೊಪ್ಪಳಕ್ಕೆ ಹೋಗಿದ್ರು ಥ್ರೆಡ್ ತೊಗೊಂಬರ್ತೀನಿ ಅಂತೇಳಿ. ಹಾಗಾಗಿ ಇವತ್ತು ಅರ್ಜೆಂಟ್ ಎಮರ್ಜೆನ್ಸಿ ಯಾವಿದಾವೋ ಅದ್ರ ಥ್ರೆಡ್ಡೇ ಇಲ್ಲ ಯಾವುದೂ. ಹಾಗಾಗಿ ಇವತ್ತು ಯಾವುದೇ ರೀತಿ ಮಷಿನ್ ವರ್ಕ್ ಮಾಡ್ತಾಯಿಲ್ಲ. ಹಾಗೆ ಇವತ್ತು ಮನೆ ಕೆಲಸನೂ ಸ್ವಲ್ಪ ಬೇಗನೆ ಮುಗ್ದಿತ್ತು, ಹಾಗಾಗಿ ಇವತ್ತು ಬೇಗನೆ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ಲಾಗ್ ಹೇಗೆ ಹೋಗುತ್ತೆ ಅಂತೇಳಿ ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಹಾಗೆ ನನ್ನ ಚಾನಲನ್ನು ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ. ಇವತ್ತು ಬೆಳಿಗ್ಗೆ ಹರ್ಷ ಬೇಗನೆ ಎದ್ಬಿಟ್ಟಿದ್ದ, ಹಾಗಾಗಿ ತನಗೆ ನಿದ್ದೆ ಬರಲಿಲ್ಲ ಅಂತೇಳಿ ನನಗೆ ಬಂದು ಎಬ್ಬಿಸ್ತಾ ಇದ್ದ, ಎದ್ದಳು ಮಮ್ಮಿ ಎದ್ದಳು ಮಮ್ಮಿ ಅಂತೇಳಿ. ನನಗೆ ಡೇ ಪೂರ್ತಿ ರಾಯನನ್ನು ಮತ್ತು ಗಗನನ್ನ ಇಬ್ಬರನ್ನ ಮಾತ್ರ ಎತ್ಕೊಂಡಿರ್ತೀನಿ. ಹಾಗಾಗಿ ಮಮ್ಮಿ ನನ್ನ ಎತ್ಕೊಳ್ಳಲ್ಲ ನೀನು ಅಂತ ಕೆಲವೊಂದು ಟೈಮ್ ಕೇಳ್ತಿರ್ತಾನೆ. ಹಾಗಾಗಿ ಅವ್ರು ಬೆಳಗ್ಗೆ ಎದ್ದ ತಕ್ಷಣ ಇನ್ನೂ ಇಬ್ಬರು ಮಕ್ಕಳು ಬೇಗ ಎದ್ದಿರಲ್ವಲ್ಲ, ಅವಾಗೇ ಇವನ್ನ ಸ್ವಲ್ಪ ಎತ್ಕೊಂಡು ಮುದ್ದಾಡೋದು ಮಾಡಿ ಬಿಡ್ತೀನಿ. ಮಧ್ಯೆ ಯಾವಾಗಾದರೂ ಕೇಳಿದರೆ ಬೆಳಗ್ಗೆ ಎತ್ಕೊಂಡಿದ್ನಲ್ಲಪ್ಪ ಅಂತ ಹೇಳ್ತೀನಿ, ಹಾಗೆ ಸುಮ್ಮನಾಗ್ಬಿಡ್ತಾನೆ. ಅವರಿಬ್ಬರನ್ನೂ ಎತ್ಕೊಂಡಿರ್ತೀನಲ್ವ ಯಾವಾಗ್ಲೂ, ನನ್ನೂ ಎತ್ಕೊ ಮಮ್ಮಿ ನನ್ನೂ ಎತ್ಕೊ ಮಮ್ಮಿ ಅಂತ ಹೇಳ್ತಿರ್ತಾನೆ. ಅದು ಇನ್ನೂ ಸಣ್ಣದಲ್ರಿ, ಹಾಗಾಗಿ ಅವನಿಗೂ ಏನೋ ಒಂಥರ ಅನ್ನಿಸ್ತಿರುತ್ತೆ. ಹಾಗಾಗಿ ಇವರಿಬ್ಬರು ಎದ್ದೇಳೋಕ್ಕಿಂತ ಮುಂಚೆ ಅವನಿಗೆ ಸ್ವಲ್ಪ ಹೊತ್ತು ಎತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಸಿ ಈ ರೀತಿ ಮೇಲೆ ಕುಂದರ್ಸ್ಕೊಂಡು ಮಾತಾಡಿದರೆ ಅವನು ಡೇ ಪೂರ್ತಿ ಕೇಳೋಂಗಿಲ್ಲ. ಕೆಲವೊಂದು ಟೈಮ್ ಮಿಸ್ ಆಗಿರುತ್ತಲ್ವ, ಅವತ್ತು ಮಮ್ಮಿ ಎತ್ಕೊ ಮಮ್ಮಿ ಎತ್ಕೊ ಅಂತ ಕೇಳ್ತಿರ್ತಾನೆ. ಹಾಗೆ ಸ್ವಲ್ಪ ಹೊತ್ತು ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೆ ಬೆಳಗ್ಗೆ ಬೆಳಗ್ಗೆನೆ. ಇನ್ನೂ ಬೆಳಕನ್ನು ಕರೆದಿದ್ದಿಲ್ಲ, ನೋಡ್ತಿರ್ಬೋದು ವಿಡಿಯೋ ಸ್ವಲ್ಪ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ, ಇನ್ನೂ ಹೊರಗಡೆ ಕತ್ಲೇ ಇತ್ತು. ಹಾಗೆ ಇವತ್ತು ಫಿಶ್ ಮಾಡೋಣ ಅಂತೇಳಿ ಮಾಮರು 2 kg ಆಗೋಷ್ಟು ಫಿಶ್ ತೊಗೊಂಬಂದಿದ್ರು. ನಮಗೆ ಮತ್ತು ಆಂಟಿಯರಿಗೆ 2 ಹೊತ್ತಿನ ಊಟನೂ ಆಗಿಬಿಡುತ್ತೆ ಅಂತೇಳಿ. ಹಂಗಾಗಿ ಇದು ಯಾವ ಮೀನು ಅಂದರು, ಹಾಂ ಜಿಲೇಬಿ ಮೀನಂತೆ. ನನಗೆ ಅಷ್ಟೊಂದು ಕರೆಕ್ಟಾಗಿ ಮೀನಿಂದು ಇದು ಗೊತ್ತಾಗಂಗಿಲ್ಲ, ಯಾವ ಥರ ಮೀನು ಏನು ಅಂತೇಳಿ. ಹಂಗಾಗಿ ಹಾಗೆ ಕೇಳ್ಕೊತಾ ವೀಡಿಯೋ ಮಾಡ್ತಾಯಿದ್ದೆ. ಇದು ಮೇಲಿದೆಲ್ಲ ನಮಗೆ ಕ್ಲೀನ್ ಮಾಡೋಕ್ಕೆ ಬರೋದಿಲ್ಲ, ಹಾಗಾಗಿ ದೊಡ್ಡ ಮಾಮರೇ ಎಲ್ಲ ನೀಟಾಗಿ ಕಟ್ ಮಾಡಿ ಮತ್ತು ಮೇಲಿದೆಲ್ಲನೂ ನೀಟಾಗಿ ವಾಶ್ ಮಾಡಿ ಕೊಡ್ತಾಯಿದ್ರು. ಹಾಗೆ ವೀಡಿಯೋ ಒಂದು ಕ್ಲಿಪ್ ತೊಗೊಂಡೆ ನಾನು. ಇವತ್ತು ಅಕ್ಕ ಮತ್ತು ಆಂಟಿ ಕೊಪ್ಪಳಕ್ಕೆ ಹೋಗಿದ್ರು ಅಂತ ಹೇಳಿದ್ನಲ್ವ, ನಾನೇ ಇವತ್ತು ಅಡುಗೆ ಮಾಡಿದ್ರಾಯ್ತು ಅಂತೇಳಿ ಮಾಮರು ಇದನ್ನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ನಾನು ಮಸಾಲೆಗೆಲ್ಲನೂ ರೆಡಿ ಮಾಡ್ಕೊಂಡಿದ್ದೆ. ನೋಡಿ, 1 2 3 4 5 6 ಟೋಟಲ್ 6 ಮೀನಿದಾವು.
ಫಿಶ್ಶು ಹೆಲ್ತಿಗೆ ತುಂಬಾ ಒಳ್ಳೆಯದು, ವೀಕ್ಲಿ ಒನ್ಸ್ ಆದರೂ ತಿನ್ನಬೇಕು ಅಂತ ಹೇಳ್ತಾರೆ. ನೋಡಿ, ಇವಾಗ ಮಾಮಾರೆಲ್ಲ ಕಟ್ ಮಾಡಿ ಕೊಟ್ಟಿದ್ದಾದಮೇಲೆ ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ವಾಶ್ ಮಾಡಿದ್ದೆ. ವಾಶ್ ಮಾಡಿದ್ದಾದಮೇಲೆ ಸ್ವಲ್ಪ ಉಪ್ಪು, ಖಾರ ಮತ್ತು ಮಸಾಲೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಒಂದು ಹಾಫ್ ಆನ್ ಅವರ್ ನೀಟಾಗಿ ಅದು ನೆನಿಬೇಕು. ಹಾಗಾಗಿ ಹಾಗೆ ಮುಚ್ಚಿ ಸೈಡಿಗಿಟ್ಟು ಸಾಂಬಾರೆಲ್ಲ ಮಾಡಿದಾದಮೇಲೆ ನೆಕ್ಸ್ಟು ಕುದಿಬೇಕಾದ್ರೆ ಹಾಕಬೇಕು ಇದನ್ನು. ಹಾಗೆ ಮನೇಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿಯಾಗಿತ್ತು, ಹಾಗಾಗಿ ಅದನ್ನಾದರೂ ಮಾಡ್ಕೊಂಬಿಡೋಣ ಅಂತೇಳಿ. ಮತ್ತು ಇವತ್ತು ಫಿಶ್ಗೂ ಬೇಕಾಗಿತ್ತಲ್ವ, ಒಂದೇ ಟೈಮ್ ಮಾಡ್ಕೊಂಡು ಇಟ್ಕೊಂಬಿಟ್ರೆ ಆಗುತ್ತೆ ಅಂತೇಳಿ ಹಾಗೆ ನಾನು ಶುಂಠಿ ಎಲ್ಲ ತೊಳೆದ್ಬಿಟ್ಟು ಮತ್ತೆ ಮಾಡ್ಕೊಂಡಿಟ್ಕೊಂಡೆ. ನಾನು ವೀಡಿಯೋ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ಸಣ್ಣ ಮಗ ಮಲ್ಕೊಂಡಿದ್ನಲ್ವ, ಮತ್ತು ಅವ್ನು ಎದ್ಬಿಟ್ರೆ ವೀಡಿಯೋ ಮಾಡ್ಕೋತಾ ಅಡುಗೆ ಮಾಡೋದಾದರೆ ಸ್ವಲ್ಪ ಲೇಟ್ ಆಗುತ್ತಾ, ಹಾಗಾಗಿ ನಾನು ಬೇಗ ಬೇಗನೆ ಮಾಡಿಬಿಟ್ಟೆ. ಆದರೆ ಏನೇನು ಹಾಕಿದ್ದೀನಿ ಏನು ಅನ್ನೋದನ್ನು ನೆಕ್ಸ್ಟ್ ಹಾಗೆ ಹೇಳ್ತೀನಿ ಬನ್ನಿ. ಇವತ್ತು ಆಯಿಲ್ ಬಾಟ್ಲೂ ಎಲ್ಲ ಖಾಲಿಯಾಗಿತ್ತು, ಎಣ್ಣೆ ಎಲ್ಲ ಖಾಲಿಯಾಗಿತ್ತು, ಹಾಗಾಗಿ ನೀಟಾಗಿ ವಾಶ್ ಮಾಡಿ ಇಟ್ಟಿದ್ದೀನಿ. ಹಾಕ್ಸ್ಕೊಂಡು ಬರಬೇಕು ಅಂದರೆ ಈ ಸರಿ ಶೇಂಗಾ ಎಣ್ಣೆ ಹಾಕ್ಸೋಣ ಅಂತಿದ್ದೀನಿ, ಹೊಲದಲ್ಲೇ ಬೆಳೆದಿರೋದು. ಅದನ್ನು ಹಾಕ್ಸಿದಾಗೂ ವೀಡಿಯೋ ಮಾಡ್ತೀನಿ. ನಮ್ಮೂರಲ್ಲೇ ಇಲ್ಲೇ ಗಾಣ ಇದೆ, ಒನ್ ಟೈಮೂ ಹೋಗಿಲ್ಲ, ಹೋಗಿ ಹಾಕಿಸ್ಕೊಂಬರ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ನೋಡಿ, ಹಾಗೆ ಹೊಲದಲ್ಲಿ ಜವಾರಿ ತತ್ತಿ ತೊಗೊಂಬಂದಿದ್ರು ಮಾಮರು. ನಿನ್ನೆನೇ ತೊಗೊಂಬಂದಿದ್ರು, 35 ಏನೋ 40 ಇದ್ವಂತೆ ತತ್ತಿ. ನಿನ್ನೆ ನೈಟು ಪಲಾವು ಮತ್ತು ಬೋಂಡ ಮಾಡಿದ್ವಿ, ಆಂಟಿಯವರು ಬಂದಿದ್ದರು, ಅಷ್ಟ್ರಿಗೂ ಎರಡೆರಡು ತತ್ತಿ ಹಂಗೆ ಕುದಿಸಿ ಕೊಟ್ಟಿದ್ಲು ಅಕ್ಕ. ಅದಾದಮೇಲೆ ಇನ್ನೂ ಇಷ್ಟು ಉಳ್ದಿದ್ದಾವೆ ನೋಡಿ. ಹೊಲದಲ್ಲಿ ಕೋಳಿ ಇದ್ರೆ ಹಾಕ್ತವು. ನನ್ನ ಡಿಲೆವರಿ ಟೈಮ್ನಾಗ ಅಂದರೆ ಫಸ್ಟು ಡಿಲೆವರಿ ಆದಾಗ ಖಾಲಿ ಹೊಟ್ಟೆಲಿ ಈ ಥರ ಜವಾರಿ ತತ್ತಿನ ಹಸಿದೇನೆ ಕುಡಿಬೇಕು ಅಂತ ಹೇಳ್ತಾರೆ. ಅಂದರೆ ಗಾಯ ಬೇಗ ಹೀಲಾಗಬೇಕಂದ್ರೆ ಕುಡಿತಾರಂತ. ಹಂಗಾಗಿ ಹರ್ಷನ್ ಡಿಲೆವರಿಲಿ ಮನೇಲೇ ಕೋಳಿ ಇದ್ವು, ಆವಾಗ ಸಿಕ್ಕಿತ್ತು. ಈ ಸರಿ ಕೋಳಿ ಇದ್ರೂ ನನ್ನ ಡಿಲೆವರಿಲಿ ಅಂದರೆ ಸೆಕೆಂಡ್ ಡಿಲೆವರಿಲಿ ಸಿಗಲೇ ಇಲ್ಲ. ಹೊರಗಡೆಯಿಂದ 15 ರೂಪಾಯಿ ಒಂದು ತತ್ತಿ ಈ ಥರ ಕೊಟ್ಟು ತೊಗೊಂಬಂದ್ವಿ. ಇವಾಗ ನೋಡಿ, ಅಂದರೆ ಬೇಸಿಗೆ ಟೈಮ್ ಅಲ್ವಾ, ಮರಿನೂ ಚೆನ್ನಾಗಿ ಬರೋದಿಲ್ಲ ಅಂತ, ಹಾಗಾಗಿ ಕೋಳಿ ಎಷ್ಟು ಆಗ್ತಾವೋ ಅಷ್ಟು ತೊಗೊಂಬಂದ್ಬಿಡ್ತಾರೆ ಮಾಮಾರ ಮನೆಗೆ. ಇಷ್ಟಾಗಿದ್ದು ನೋಡಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಈ ಬಾಟ್ಲೊಳಗೆ ಹಾಕಿಡಬೇಕು. ಇಟ್ಬಿಟ್ರೆ ಇದೊಂದು ಕೆಲಸ ಮುಗಿಯುತ್ತೆ. ಆರಾಮಾಗಿ 1 ವೀಕ್ವರೆಗೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗುತ್ತೆ. ಹಾಗಾಗಿ ಇವತ್ತೂ ಅದನ್ನೇ ಮಾಡ್ಕೊಂಬಿಟ್ಟೆ. ನೋಡಿ, ಇವಾಗ ಸಾಂಬಾರನ್ನು ಕುದೀತಾ ಇದೆ. ಟೇಸ್ಟ್ ನೋಡಬೇಕು. ಅಂದರೆ ಸ್ವಲ್ಪ ಉಪ್ಪು, ಖಾರ, ಹುಳಿ ಎಲ್ಲ ಕರೆಕ್ಟಾಗಿ ಆಗಿದ್ದರೆ ಇನ್ನೇನು ಫಿಶ್ ಹಾಕ್ಬಿಡೋದೆ. ನೋಡಿ, ಇವಾಗ ಒಂದು ಹಾಫ್ ಆನ್ ಅವರ್ ಆಯಿತು. ನೆಂದೆಲ್ಲ ಚೆನ್ನಾಗಿ ಮಸಾಲೆ ಎಲ್ಲ ಹೀರ್ಕೊಂಡ್ರೆ ಟೇಸ್ಟೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ಇವಾಗ ಆಲ್ಮೋಸ್ಟು ಸಾಂಬಾರು ರೆಡಿ ಆಯಿತು. ಇದಕ್ಕೆ ಏನೇನು ಹಾಕಿದ್ದೀನಿ ಅಂತೇಳಿ ನಾನು ಕ್ವಿಕ್ಕಾಗಿಯೇ ಹೇಳ್ಬಿಡ್ತೀನಿ ವೀಡಿಯೋದಲ್ಲಿ.
ಫಸ್ಟ್ ಒಂದು ಈರುಳ್ಳಿ ಹಾಕಿದ್ದೀನಿ, ಮತ್ತು ಒಂದು ಟೊಮೊಟೊ ಹಾಕಿದ್ದೀನಿ, ಮೀಡಿಯಮ್ ಸೈಜ್ದು 2 ಮಾತ್ರ ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಅದಾದ ನಂತರ ಮೆಣಸು, ಒಂದು 4 ಲವಂಗ, ಗಸಗಸೆ ಹಾಕಿದ್ದೀನಿ, ಮತ್ತು ಒಣಕೊಬ್ಬರಿ ಹಾಕಿದ್ದೀನಿ ಒಂದು ಬಟ್ಲಾಗುವಷ್ಟು. ಅಂದರೆ ನಿಮಗೆ ಸ್ವಲ್ಪ ತಿಕ್ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಮಸಾಲೆ ಎಲ್ಲನೂ. ಸ್ವಲ್ಪ ಅಷ್ಟೊಂದೇನು ಗ್ರೇವಿ ಬೇಕಾಗಿಲ್ಲ ಅಂತಂದರೆ ಸ್ವಲ್ಪ ಲೈಟಾಗಿಯೇ ಮಸಾಲೆ ಹಾಕ್ಕೊಂಡ್ರೆ ನಡೀತೈತಿ. ಇದಾದ ನಂತರ ಸ್ವಲ್ಪ ಧನಿಯಾ ಪುಡಿ ಮತ್ತು ಚಿಕನ್ ಮಸಾಲೆ ಇರುತ್ತಲ್ವ ಅದನ್ನೇ ಹಾಕ್ಕೊಂಡಿದ್ದೀನಿ. ಇಷ್ಟೇ ನಾನು ಹಾಕಿರೋದು, ಮತ್ತು ಎಕ್ಸ್ಟ್ರಾ ಏನೂ ಆ್ಯಡ್ ಮಾಡೋಕ್ಕೋಗಿಲ್ಲ. ನೋಡಿ ಇವಾಗ ಟೇಸ್ಟ್ ನೋಡ್ತಾ ಇದ್ದೀನಿ. ಅಂದರೆ ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟಾಗಾದರೆ ಇನ್ನೇನು ಸಾಂಬಾರು ಕುದೀತಾ ಇದೆ ಅಲ್ವಾ, ಇದಕ್ಕೆ ಡೈರೆಕ್ಟಾಗಿ ಫಿಶ್ ಹಾಕ್ಬಿಡೋದೆ. ಸ್ವಲ್ಪ ಖಾರ ಜಾಸ್ತಿ ಆದಂಗಿತ್ತು, ಹಾಗಾಗಿ ಮತ್ತೆ ಒಂದು ಸಣ್ಣ ಗ್ಲಾಸಲ್ಲಿ ಸ್ವಲ್ಪ ನೀರು ಹಾಕಿದೆ ನಾನು. ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಹಾಗಾಗಿ ನೋಡಿ ಇಲ್ಲಿ ಮತ್ತೆ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಇವಾಗ ಒಂದು ಗ್ಲಾಸ್ ನೀರು ಆ್ಯಡ್ ಮಾಡಿದ್ನಲ್ವ, ಅದು ಕುದ್ದಾದ ನಂತರ ಇವಾಗ ನಂತರ ಫಿಶ್ ಹಾಕೋದೆ. ಇವತ್ತು ನೋಡಬೇಕು, ಫಸ್ಟ್ ಟೈಮ್ ನಾನು ಫಿಶ್ ಮಾಡ್ತಿರೋದು. ಪ್ರತಿ ಸರಿ ಅಕ್ಕ ಇಲ್ಲ ಮನೆಗೆ ಆಂಟಿ ಬಂದಿದ್ದರೆ ಅವರಾದರೂ ಮಾಡ್ತಿದ್ರು, ಇಲ್ಲಾಂದರೆ ನಮ್ಮ ಮನೇಲಿ ದೊಡ್ಡ ಮಾಮರು ತುಂಬ ಚೆನ್ನಾಗಿ ಮಾಡ್ತಾರೆ ನಾನ್ ವೆಜ್ ಆದರೆ. ಅವರು ಆಲ್ಮೋಸ್ಟ್ ನಾನ್ ವೆಜ್ಜಲ್ಲಿ ಫಿಶ್ಶೇ ಮನೇಲಿ ಜಾಸ್ತಿ ಮಾಡೋದು. ಅವ್ರದ್ದು ಇವತ್ತು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ನಾನು ಮಾಡ್ತಾಯಿದ್ದೀನಿ. ನೋಡಬೇಕು ಟೇಸ್ಟ್ ಯಾವ ರೀತಿ ಇರುತ್ತೆ ಅಂತೇಳಿ. ನೋಡಿ ಇವಾಗ ಸಾಂಬಾರು ಲೈಟಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಕುದೀತಿದೆ ಅಲ್ವಾ, ಇದಕ್ಕೇ ಇವಾಗ ಫಿಶ್ ಹಾಕ್ಬಿಟ್ರೆ ಆಯಿತು. ಫಿಶ್ ಹಾಕಿದ ನಂತರ ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ. ಒಂದು ಹೈ ಫ್ಲೇಮಲ್ಲಿ ಒಂದು 5 ಮಿನಿಟ್ಸ್ ಅಷ್ಟೇ ಬೇಯಿಸಿದರೆ ಸಾಕಾಗುತ್ತೆ. ಫಿಶು ಬೇಗನೆ ಬೆಂದ್ಬಿಡುತ್ತೆ. ಹಾಗಾಗಿ ಇವಾಗ ನೋಡಿ ಎಲ್ಲ ಹಾಕ್ತಿದ್ದೀನಿ. ಫಿಶು ಸ್ವಲ್ಪ ಜಾಸ್ತಿನೇ ಇದೆ, ಆದರೆ ನೀರು ನಾನು ಜಾಸ್ತಿ ಆಗಿಲ್ಲ ಹಾಕಿಲ್ಲ. ಯಾಕಂದರೆ ಫಿಶ್ ಸಾಂಬಾರು ಅಷ್ಟೊಂದು ಚೆನ್ನಾಗಿರಲ್ಲ, ನೀರು ನೀರು ಆಗಿಬಿಟ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ಸ್ವಲ್ಪ ಗ್ರೇವಿ ಥರ ಮಾಡಿದ್ದೀನಿ ಅಷ್ಟೇ. ನೋಡಿ ಇವಾಗ ಅಷ್ಟು ಹಾಕ್ಕೊಂಡಿದ್ದೀನಿ ನಾನಿವಾಗ. ಒಂದು ಸಾರಿ ಮಾತ್ರ ಈ ಥರ ನೀಟಾಗಿ ಮಿಕ್ಸ್ ಮಾಡಬೇಕು. ಫಿಶ್ ಹಾಕಿದ ನಂತರ ಪದೇ ಪದೇ ಮಿಕ್ಸ್ ಮಾಡಬಾರ್ದು. ಹಾಗಾಗಿ ಸ್ಟಾರ್ಟಿಂಗ್ ನಾನು ಹೇಳಿದ್ನಲ್ವ ಮಸಾಲೆಗೆ ಏನೆಲ್ಲ ಹಾಕಿದ್ದೀನಿ ಅಂತೇಳಿ, ಅದೆಲ್ಲ ಹಾಕಿದ ನಂತರ ಉಪ್ಪು ಮತ್ತು ಖಾರ ಎಷ್ಟು ಬೇಕಾಗುತ್ತೋ ಅಷ್ಟು. ನಾನು ಸ್ವಲ್ಪ ಇಲ್ಲಿ ಖಾರನ ಕಡಿಮೆನೇ ಹಾಕಿದ್ದೀನಿ, ಅಂದರೆ ಮಕ್ಕಳು ಊಟ ಮಾಡ್ತಾರಲ್ವ, ಹಾಗಾಗಿ ಸ್ವಲ್ಪ ಖಾರನ ಕಡಿಮೆ ಹಾಕಿದ್ದೀನಿ. ಇವಾಗ ನೋಡಿ ಫಿಶ್ ಸಾಂಬಾರು ರೆಡಿನೇ ಆಯಿತು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ಮನೇಲೆಲ್ಲರೂ ಚೆನ್ನಾಗಾಗಿದೆ ಅಂತ ಹೇಳಿದರು. ಅಂದರೆ ಹೈ ಫ್ಲೇಮಲ್ಲಿ ಒಂದು 5 ನಿಮಿಷ ಕುದಿಸಿದ್ರೆ ಸಾಕಾಗತ್ತೆ, ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ ಫಿಶ್ನ. ನಾನು ಇವತ್ತು ಫಿಶ್ ಸಾಂಬಾರು ಮಾಡಿದ್ನಲ್ವ, ಇದ್ರ ಜೊತೆಗೆ ತಂಗಿ ಸ್ವಲ್ಪ ರೈಸ್ ಮತ್ತು ಚಪಾತಿ ಮಾಡಿದ್ಲು. ಇದ್ರ ಕಾಂಬಿನೇಷನಲ್ಲಿ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಮನೆಯವರೆಲ್ಲರೂ ಚೆನ್ನಾಗಾಗಿದೆ ಅಂತ ಹೇಳಿದರು. ಇವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ನೋಡ್ತಿರ್ಬೋದು, ಒಂದು 3 ಪೀಸ್ ಮಾತ್ರ ಹಾಕಿದ್ದೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಫಸ್ಟು ನಾನೇ ಊಟ ಮಾಡಿದೆ, ಅಂದರೆ ಫಸ್ಟ್ ಟೈಮ್ ಮಾಡಿರೋದಲ್ವ, ಟೇಸ್ಟ್ ಯಾವ ಥರ ಇದೆ ಅಂತ ನೋಡೋಕ್ಕಾಗುತ್ತೆ ಅಂತೇಳಿ ನೋಡಿದೆ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿತ್ತು. ಮತ್ತು ಇದಕ್ಕೆ ಎಕ್ಸ್ಟ್ರಾ ಏನೂ ಆ್ಯಡ್ ಮಾಡಿಲ್ಲ ನಾನು. ಎಷ್ಟೆಷ್ಟು ಹಾಕಿದ್ದೀನೋ ಅಷ್ಟರಲ್ಲೇ ಟೇಸ್ಟು ತುಂಬಾ ಚೆನ್ನಾಗಾಗಿತ್ತು. ನೋಡಿ 5 ನಿಮಿಷ ಕುದಿಸಿದ್ದೀನಿ ಅಂತ ಹೇಳಿದ್ನಲ್ವ, ಅಷ್ಟರಲ್ಲೇ ಇಷ್ಟು ಚೆನ್ನಾಗಿ ಬೆಂದಿದೆ. ನೋಡ್ತಿರ್ಬೋದು, ನಾನು ಕೈಲಿ ಸ್ಮ್ಯಾಶ್ ಮಾಡಿ ತೋರಿಸ್ತಿದ್ದೀನಲ್ವ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.